ಎಲ್ರಿಗೂ ನಮಸ್ಕಾರ. ನಾವು CITUನ ಕರ್ನಾಟಕ ರಾಜ್ಯ 16ನೇ ಸಮ್ಮೇಳನವನ್ನು ನವೆಂಬರ್ ತಿಂಗಳು 13, 14, 15ರಂದು ಹಾಸನದಲ್ಲಿ ಡಾಕ್ಟರ್ BR Ambedkar ಭವನದಲ್ಲಿ ಏರ್ಪಾಡು ಮಾಡಿದ್ದು, ಈ ಒಂದು ಸಭೆಗೆ ಹೊರ ಜಿಲ್ಲೆಗಳಿಂದ ಸುಮಾರು 380 ಡೆಲಿಗೇಟ್ಸ್ಗಳು ಆಗಮಿಸುತ್ತಿದ್ದು, ಅವರಿಗೆ ಎಲ್ರಿಗೂ ಕೂಡ ಒಂದು ಊಟ ವಸತಿ ವ್ಯವಸ್ಥೆಯನ್ನು ನಾವು ಈಗಾಗಲೇ ಅವರಿಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಈ ಒಂದು ಸಭೆಗೆ ನಮ್ಮ ಎಲ್ಲ ಕಾರ್ಮಿಕ ಸಂಘಟನೆಗಳು, ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ತಾ, ಹಾಗೆ ಇದರ ಪೂರ್ವಭಾವಿಯಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕು ಉದಯಪುರ ಗ್ರಾಮದಲ್ಲಿ ನಾವು 24ನೇ ತಾರೀಕು ಶುಕ್ರವಾರದಂದು ನಾವು ಸಭೆಯನ್ನು, ರ್ಯಾಲಿಯನ್ನು ಏರ್ಪಾಡು ಮಾಡಿದ್ದೀವಿ. ಈ ರ್ಯಾಲಿಗೆ ನಮ್ಮ ಎಲ್ಲ ಚನ್ನರಾಯಪಟ್ಟಣ ತಾಲೂಕು ಹಾಗೂ ಇತರೆ ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಸಹ ಕೈಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಇದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಜವಾಬ್ದಾರಿಯನ್ನು ತಗೊಂಡು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಈಗಾಗಲೇ ನಮ್ಮ ತಾಲೂಕು ಮುಖಂಡರಾದಂಥ TS ಚಂದ್ರೇಗೌಡರು 16ನೇ ರಾಜ್ಯ ಸಮ್ಮೇಳನ ಎಲ್ಲ ಕಾರ್ಮಿಕ ವರ್ಗನೂ ಒಳಗೊಂಡಂತೆ ಸಮ್ಮೇಳನ ಏರ್ಪಾಡಾಗಿರುವಂಥ ದಿನಾಂಕನ ವ್ಯಕ್ತಪಡಿಸಿರ್ತಾರೆ. ಅದೇ ಥರ ನಾವು ಸಹ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ವರ್ಗದ ಕಾರ್ಮಿಕರು ಸೇರಿ ಒಗ್ಗೂಡಿ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸುವ ಜವಾಬ್ದಾರಿ ನಮ್ಮ ನಿಮ್ಮ ಎಲ್ಲರದಾಗಿರುತ್ತದೆ. ದಯವಿಟ್ಟು ನಾವು ಎಲ್ಲರೂ ನಮ್ಮ ಸ್ವಂತ ಕಾರ್ಯಕ್ರಮವೆಂದು ತಿಳಿದು ಈ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ ಕೀರ್ತಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ವರ್ಗದ ಕಾರ್ಮಿಕರಿಗೆ ಸಲ್ಲುವಂಥ ಒಂದು ಪ್ರಯತ್ನನ ನಾವೆಲ್ಲರೂ ಮಾಡೋಣ. ಅದೇ ರೀತಿ 24ನೇ ತಾರೀಕು ನಮ್ಮ ಉದಯಪುರಕ್ಕೆ ಇಡೀ ತಾಲೂಕಿನ ಎಲ್ಲ ವರ್ಗದ ಕಾರ್ಮಿಕರು ಬಂದು ನಮ್ಮ ಬಹಿರಂಗ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತೇನೆ.